ಹುಬ್ಬಳ್ಳಿ ಶಹರ ಠಾಣೆಯ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಗಾಂಜಾ ಪೆಡ್ಲರ್ನಿಂದ ನಗದು ಸೇರಿ 1 ಕೋಟಿಗೂ ಅಧಿಕ ವಸ್ತುಗಳು ವಶಕ್ಕೆ. ನಮಸ್ತೆ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಹುಬ್ಬಳ್ಳಿ ರೈಲ್ವೆ ನಿಲ್ದಾಣದ ಬಳಿಯಲ್ಲಿ ಗಾಂಜಾ ಮಾರಾಟ ಮಾಡಲು ಮುಂದಾಗಿದ್ದ ರಾಜಸ್ಥಾನ ಮೂಲದ ಅಂತಾರಾಜ್ಯ ಗಾಂಜಾ ಮಾರಾಟಗಾರನನ್ನು ಬಂಧನ ಮಾಡುವಲ್ಲಿ ಹುಬ್ಬಳ್ಳಿ ಶಹರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ವಿವರ ನೀಡಿದರು. ರಾಜಸ್ಥಾನ ಮೂಲದ ವ್ಯಕ್ತಿಯೋರ್ವ ನಗರದ ರೈಲ್ವೆ ನಿಲ್ದಾಣ ಬಳಿ ಇರುವ ಬೋಗಿ ಹೋಟೆಲ್ ಬಳಿ ಮಾರಾಟ ಮಾಡಲು ಬರುತ್ತಿದ್ದಾನೆಂಬ ಖಚಿತ ಮಾಹಿತಿ ಮೇರೆಗೆ ದಕ್ಷಿಣ ವಿಭಾಗದ ಎಸಿಪಿ ಉಮೇಶ್ ಚಿಕ್ಮಠ ನೇತೃತ್ವದಲ್ಲಿ ಶಹರ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಎಂಎಂ ತಹಶೀಲ್ದಾರ್, ಪಿಎಸ್ಐ ಮಾರುತಿ ಅವರನ್ನ ಒಳಗೊಂಡ ತಂಡ ಮಾಹಿತಿ ಬಂದ ಸ್ಥಳದ ಮೇಲೆ ದಾಳಿ ಮಾಡಿ ಬಂಧನ ಮಾಡಿದ್ದಾರೆ. ರಾಜಸ್ಥಾನ ಮೂಲದ ಓಂ ಪ್ರಕಾಶ್ ವೀರಮಾರಾಮ ಭಾರಮೀರ ಎಂಬಾತನನ್ನ ಬಂಧನ ಮಾಡಿ ಆತನಿಂದ 85,000 ಮೌಲ್ಯದ 888 ಗ್ರಾಂ ಗಾಂಜಾ, 9 ಲಕ್ಷ ರೂಪಾಯಿ ಮೌಲ್ಯದ ಒಂದು ಕಿಯಾ ಸೊನೆಟ್ ಕಾರು, 50,000 ಮೌಲ್ಯದ ಒಂದು ಐಫೋನ್, ವಿವಿಧ ಬ್ಯಾಂಕಿನ 30 ಎಟಿಎಂ ಕಾರ್ಡ್, ವಿವಿಧ ಬ್ಯಾಂಕಿನ 36 ಚೆಕ್ ಬುಕ್, ನಾಲ್ಕು ಪಾಸ್ಬುಕ್, ಒಂಬತ್ತು ಪಾನ್ ಕಾರ್ಡ್, ಏಳು ವಿವಿಧ ರಬ್ಬರ್ ಸ್ಟ್ಯಾಂಪ್, ಆರು ಸ್ಟ್ಯಾಂಪಿಂಗ್ ಮಷಿನ್ಗಳನ್ನು ಹಾಗೂ 96,50,000 ನಗದು ವಶಪಡಿಸಿಕೊಳ್ಳಲಾಗಿದೆ. ಒಟ್ಟಾರೆಯಾಗಿ ಬಂಧಿತನಿಂದ 1,06,85,000 ರೂಪಾಯಿ ಮೌಲ್ಯದ ಹಣ ಹಾಗೂ ವಸ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ ಎಂದು ಅವರು ಮಾಹಿತಿ ನೀಡಿದರು. ರಾಜಸ್ಥಾನದಲ್ಲಿ ನಕಲಿ ಆಧಾರ್ ಕಾರ್ಡ್ ಮಾಡಿಸಿಕೊಂಡಿದ್ದ. ಈ ಮೊದಲು ಗೋವಾದಲ್ಲಿ ಗಾಂಜಾ ದಂಧೆಗೆ ಇಳಿಯಲು 3 ತಿಂಗಳು ಕಾಲ ತರಬೇತಿ ಪಡೆದಿದ್ದ ಎಂದು ತಿಳಿದು ಬಂದಿದೆ. ಕೇಶವಾಪುರ ವ್ಯಾಪ್ತಿಯಲ್ಲಿ ಆತ ವಾಸವಾಗಿದ್ದ. ಯಾವುದೇ ಕೆಲಸದಲ್ಲಿ ತೊಡಗಿಲ್ಲ. ಈತನ ಹಿಂದೆ ಯಾರು ಇದ್ದಾರೆ ಎಂಬುದನ್ನ ಪತ್ತೆ ಮಾಡಲಾಗುವುದು ಎಂದರು. ಇನ್ನು ಈ ಕಾರ್ಯಾಚರಣೆಯಲ್ಲಿ ಹುಬ್ಬಳ್ಳಿ ಶಹರ ಠಾಣೆ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಅವಳಿ ನಗರದಲ್ಲಿ ಅಧಿಕಾರ ವಹಿಸಿಕೊಂಡ ಮೇಲೆ 12ಕ್ಕೂ ಹೆಚ್ಚು ಪ್ರಮುಖ ಪ್ರಕರಣ ದಾಖಲಿಸಿ 61 ಗಾಂಜಾ ಪೆಡ್ಲರ್ಗಳನ್ನು ಬಂಧಿಸಲಾಗಿದೆ. 315ಕ್ಕೂ ಹೆಚ್ಚು ಗಾಂಜಾ ಸೇವಕರನ್ನ ವಶಕ್ಕೆ ಪಡೆಯಲಾಗಿದೆ. ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸಲಾಗುವುದೆಂದರು. ಇನ್ನು ಹುಬ್ಬಳ್ಳಿ ಧಾರವಾಡ ಅವಳಿ ನಗರವನ್ನ ಗಾಂಜಾ ಮುಕ್ತವನ್ನಾಗಿ ಮಾಡಲು ಪಣ ತೊಟ್ಟಿದೆ ಎಂದರು.
ಹಾಕಿಸ್ಕೊಂಡು ಅದನ್ನು ಕ್ಯಾಶ್ ಕನ್ವರ್ಟ್ ಮಾಡಿಕೊಂಡು ಕ್ಯಾಶ್ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಿರುವಂಥದ್ದು ತಿಳಿದು ಬಂದಿದೆ. ಇದಕ್ಕೆ ಯಾವುದಾದ್ರೂ ಹೆಸರು ಕೊಡಿ, ಬಟ್ ಇದೊಂದು illegal transaction, illegal carriage of money. ಮತ್ತು ಅದರಲ್ಲಿ ಮುಖ್ಯವಾಗಿ ಹಣ ಟ್ರಾನ್ಸ್ಪೋರ್ಟ್ ಮಾಡ್ತಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ನಮಗೇನು ಚೆಕ್ ಬುಕ್ ಸಿಕ್ಕಿದೆ, ವಿವಿಧ ಬ್ಯಾಂಕ್ನ 30 ATM card ಸಿಕ್ಕಿದೆ, ಪಾಸ್ಬುಕ್ ಸಿಕ್ಕಿದೆ, ಪಾನ್ ಕಾರ್ಡ್ ಸಿಕ್ಕಿದೆ, ರಬ್ಬರ್ ಸ್ಟ್ಯಾಂಪ್ ಸಿಕ್ಕಿದೆ, ಸ್ಟ್ಯಾಂಪಿಂಗ್ ಮಿಷಿನ್ ಸಿಕ್ಕಿದೆ. It is even more a serious crime. ಯಾಕಂದರೆ ತಾವೆಲ್ಲ ಗಮನಿಸಿದಿರಿ, ಭಾಳಷ್ಟು ಸಮಾಜ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂಥವ್ರು ಫೇಕ್ ID ಕಾರ್ಡ್ಗಳು, ಪರ್ಟಿಕ್ಯುಲರ್ಲಿ ಆಧಾರ್ ಕಾರ್ಡ್ ಅಂತ ಒಂದು ಐಡೆಂಟಿಟಿ ಕಾರ್ಡನ್ನು ಅದು ಫೇಕ್ ಯೂಸ್ ಮಾಡ್ಕೊಂಡು ಏನೆಲ್ಲ ಮಾಡಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ತಮಗೆ ಗೊತ್ತಿದೆ. ಹಾಗಾಗಿ ಇದೊಂದು ತುಂಬ ಗಂಭೀರ ಪ್ರಕರಣ. ಅದನ್ನು ಅತ್ಯಂತ ಗಂಭೀರವಾಗಿ ನಾವು ಪರಿಗಣಿಸಿದ್ವಿ ಮತ್ತು ಒಂದು ಸಮಗ್ರ ತನಿಖೆಯನ್ನು ಮಾಡಲಾಗುತ್ತೆ.
ಸರ್, ಆ
ಈ ಹಣ ಟ್ರಾನ್ಸ್ಪೋರ್ಟೇಷನ್ ಮಾಡ್ತಿರುವಂಥದ್ದಕ್ಕೆ ಯಾವ ಹೆಸರು ಕೊಡ್ತೀರಿ ಅನ್ನುವಂಥದ್ದು ತಮ್ಮ ತಮ್ಮ ವಿವೇಚನೆಗೆ ಬಿಟ್ಟಿದ್ದು. ಬಟ್ ನಾವು ಈಗಲೇ ಯಾವುದೋ ಒಂದು ಪ್ರಿಮೆಚೂರ್ ಆಗಿ ಡಿಸಿಸಿವ್ ಆಗಿ ಹೇಳಲಿಕ್ಕೆ ಇಷ್ಟಪಡಲ್ಲ.
ಮಷನ್ ಎದಕ್ಕೆ ಉಪಯೋಗ ಮಾಡ್ತಾರೆ ಸರ್ ಮಷನ್?
ವೃತ್ತಿ ಅಂತ ಸದ್ಯಕ್ಕಂತೂ ನಮಗೇನು ಕಂಡು ಬಂದಿಲ್ಲ. ಕಳೆದ 6 ತಿಂಗಳಲ್ಲಿ ಇವನು ಇಲ್ಲಿ ಮನೆ ಮಾಡ್ಕೊಂಡು ವಾಸ ಮಾಡ್ತಿದ್ದಾನೆ ಅಂತಂದಾಗ, ಈ ಹಿಂದೆ ನಾವು ಕೆಲವು ಪ್ರಕರಣಗಳು ನೋಡಿದಂಥ ಸಂದರ್ಭದಲ್ಲಿ ಯಾವುದೋ ಅಂಗಡೀಲಿ ಕೆಲಸ ಮಾಡೋದು ಅಥವಾ ಯಾರೋ ಒಬ್ಬ ಬ್ರೋಕರ್ ಜೊತೆ ಕೆಲಸ ಮಾಡೋವಂಥದ್ದು ಅಥವಾ ಯಾವುದಾದ್ರೂ ಆಫೀಸಲ್ಲಿ ಕೆಲಸ ಮಾಡೋವಂಥದ್ದು ಆ ಥರದ್ದು ಇರ್ತಾಯಿತ್ತು. ಆದರೆ ಈ ವ್ಯಕ್ತಿದು ಕಳೆದ 6 ತಿಂಗಳಲ್ಲಿ ಯಾವುದೇ ಒಂದು ಕೆಲಸ ಯಾರ ಹತ್ರ ಆದರೂ ಹೋಗ್ಬಿಟ್ಟು ಕೆಲಸ ಮಾಡಿ ಸಂಬಳಕ್ಕೆ ಹೋಗಿ ಕೆಲಸ ಮಾಡಿರುವಂಥದ್ದು ನಮಗೆ ತಿಳಿದು ಬಂದಿಲ್ಲ. ಇಲ್ಲಿ ಬರಲಿಕ್ಕಿಂತ ಮುಖ್ಯವಾಗಿ ಗೋವಾ ಭಾಗದಲ್ಲಿ ಒಂದು 3-4 ತಿಂಗಳು ನನಗೆ ಇದೆಲ್ಲ ಹೋಲ್ ಥಿಂಗ್ ಹೆಂಗೆ ಆಪ್ರೇಟ್ ಮಾಡೋದು ಅನ್ನೋದ್ರ ಬಗ್ಗೆ ತರಬೇತಿ ಸಿಕ್ಕಿತ್ತು ಒಬ್ಬ ವ್ಯಕ್ತಿಯಿಂದ ಅಂತ ಹೇಳ್ತಾರೆ. ಅಂದರೆ ಯಾವ ರೀತಿ ಪಾನ್ ಕಾರ್ಡು ಪಡ್ಕೋಬೇಕು, ಆಧಾರ್ ಕಾರ್ಡ್ ಪಡ್ಕೋಬೇಕು, ಅಕೌಂಟ್ ಯಾವ ರೀತಿ ಓಪನ್ ಮಾಡಿಸ್ಬೇಕು, ಅಕೌಂಟಿಗೆ ಬಂದಿದ್ದ ಹಣನ ಯಾವ ರೀತಿ ಕ್ಯಾಶ್ ಮಾಡಿಸ್ಕೋಬೇಕು, ಅದನ್ನು ತಲುಪಿಸುವಂಥ ಸಂದರ್ಭದಲ್ಲಿ ಏನೆಲ್ಲ ಮುಂಜಾಗ್ರತೆ ತಗೋಬೇಕು, ಇದ್ರ ಬಗ್ಗೆ ಗೋವಾದಲ್ಲಿ ನನಗೆ ಒಬ್ಬರು ಮಾರ್ಗದರ್ಶನ ನೀಡಿದರು, ತರಬೇತಿ ನೀಡಿದರು ಅನ್ನುವಂಥ ವಿಷಯ ಹೇಳ್ತಾನೆ. ಅದನ್ನು ಕೂಡ ಪತ್ತೆ ಮಾಡಲಾಗುತ್ತೆ.
ಸರ್, ಮಷನ್ ಇಟ್ಕೊಂಡು ಏನು ಮಾಡ್ತಿದ್ದೀರಾ ನೀವು?
ಈಗ ಮಷಿನ್ ಅಂತ ಇದರಲ್ಲಿ ಸ್ಟ್ಯಾಂಪಿಂಗ್ ಮಿಷಿನ್ ಅಂತ ಕರೀತಾರೆ. ಆ ಮೆಷಿನ್ನು ಏನು ಡೀಟೇಲ್ಸ್ ಇದೆ ಅದಿನ್ನೂ ನನಗಷ್ಟು ಗೊತ್ತಿಲ್ಲ, ಐಡಿಯಾ ಇಲ್ಲ. ಸ್ಟ್ಯಾಂಪ್ಗಳು ಇತ್ತು ಅಂತ ಹೇಳ್ತಾರೆ. ಅದು ಬೇರೆ ಬೇರೆ ಟ್ರೇಡರ್ಸ್ ಏನಿದ್ದಾರೆ ಆ ಟ್ರೇಡರ್ಸ್ ಹೆಸರಲ್ಲಿ ಬಿಲ್ಸ್ ರೇಸ್ ಮಾಡುವಂಥದ್ದು ಮತ್ತು ಸಾಕಷ್ಟು ಫೇಕ್ ಅಡ್ರೆಸ್ಸಸ್ನ ಕೊಡಲಿಕ್ಕೆ ಈ ರೆಂಟಲ್ ಅಗ್ರಿಮೆಂಟ್ಸು ಮಾಡ್ಕೊಡುವಂಥದ್ದು, ಆ ಅಡ್ರೆಸ್ ಬೇಸಿಸ್ ಮೇಲೆ ಅಕೌಂಟ್ ಓಪನ್ ಮಾಡಿಸುವಂಥದ್ದು, ಇದೊಂದು ವ್ಯವಸ್ಥಿತ ಮತ್ತು ನಿರಂತರವಾಗಿ ಭಾಳ ಸಿಸ್ಟಮೆಟಿಕ್ಕಾಗಿ ಮಾಡಿರುವಂಥ ಒಂದು ಪ್ರಯತ್ನ ಇದು.
ಸರ್, ಇದೆಲ್ಲ
ಅದು ತನಿಖೆ ನಡೀತಾ ನಡೀತಾ ಮುಂದಿನ ವಿವರಗಳು ಗೊತ್ತಾಗುತ್ತೆ.
ಒಬ್ಬರಿಂದ ಆಗ್ತಿದೆ ಅಂತ ಅನಿಸ್ತಾ ಇಲ್ಲ ಸರ್.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.